ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆಯ ಸಂಚಿಕೆಯ ವಿಡಿಯೋದಲ್ಲಿ ಶ್ರೀಕೃಷ್ಣನ ಹೃದಯವು ಪುರಿಯ jagannath ದೇವಾಲಯದಲ್ಲೇ ಇನ್ನೂ ಜೀವಂತ ಇರುವ ಪವಾಡದ ಬಗ್ಗೆ ನೋಡಿದೆವು ಹಾಗೂ ಇನ್ನೂ ಹಲವಾರು ರಹಸ್ಯಗಳ ಬಗ್ಗೆ ನೋಡಿದ್ದೆವು. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ಅತ್ಯಂತ ಸಂಕ್ಷಿಪ್ತವಾಗಿ ಪುರಿಯ ಜಗನ್ನಾಥ ರಥಯಾತ್ರೆಯ ವಿಶೇಷತೆಗಳೇನು ಅಂತ ವಿವರವಾಗಿ ನೋಡೋಣ ಹಾಗೂ ಇದರ ಹಿಂದೆ ಇರುವ ಇತಿಹಾಸ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. Odisha ರಾಜ್ಯದ ಜನರು ಅತ್ಯಂತ ಕಾತರದಿಂದ ಎದುರು ನೋಡುವ ಉತ್ಸವ ಪುರಿ ರಥಯಾತ್ರೆ. ಮೂಲತಃ ಈ ರಥಯಾತ್ರೆಯನ್ನು ಇಲ್ಲಿನ ಮೂಲ ದೇವರಾದ jagannath ಸ್ವಾಮಿಗಾಗಿ ಮಾಡಲಾಗುತ್ತದೆ. ರಥಯಾತ್ರೆಯೆಂದು ಇಲ್ಲಿನ ಪ್ರಧಾನ ದೇವಾಲಯದಿಂದ ಹೊರಡುವ ರಥಗಳು ಸಮೀಪದ ದೇವಾಲಯದವರೆಗೆ ಸಾಗುತ್ತವೆ. ಈ ರಥಗಳನ್ನು ಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಅಸಂಖ್ಯಾತ ಭಕ್ತರು ಭಕ್ತಿ ಭಾವಗಳಿಂದ ಎಳೆಯುತ್ತಾರೆ. ಇದನ್ನು ಅವರು ಸೇವೆ ಎಂದೇ ಪರಿಗಣಿಸುವುದು ಇಲ್ಲಿನ ವಿಶೇಷ. ಪುರಿಯ ರಥಯಾತ್ರೆಗೆ ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವಿದೆ. ಬಹುತೇಕ ಭಾರತದ ಮೂಲೆ ಮೂಲೆಯಲ್ಲಿರುವ ಎಲ್ಲ jagannath ಮಂದಿರಗಳಲ್ಲಿ ಇದೇ ದಿನ ರಥಯಾತ್ರೆಯನ್ನು ನಡೆಸಿಕೊಡಲಾಗುತ್ತದೆ. ಆದರೆ ಪುರಿಯಲ್ಲಿ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಕೂಡಿದ ವೈಭವೋಪೇತ ರಥಯಾತ್ರೆ ನಡೆಯುತ್ತದೆ. ಪ್ರತಿ ವರ್ಷದ ರಥಯಾತ್ರೆಗೆ ಮರದಿಂದ ಹೊಚ್ಚ ಹೊಸ ರಥಗಳನ್ನು ನಿರ್ಮಿಸಲಾಗುತ್ತದೆ ಮತ್ತು ಇವುಗಳು jagannath, ಬಲಭದ್ರ ಮತ್ತು ಸುಭದ್ರರನ್ನು ಕರೆದೊಯ್ಯುತ್ತವೆ. ಈ ರಥಗಳನ್ನು ನಿರ್ಮಿಸುವ ಬಡಗಿಗಳು ತಮ್ಮ ರಥ ನಿರ್ಮಾಣದ ಕಾರ್ಯವನ್ನು ಅಕ್ಷಯ ತೃತೀಯಾದ ಶುಭ ದಿನದಂದು ಆರಂಭಿಸುತ್ತಾರೆ. ಈ ರಥಗಳನ್ನು ಪ್ರಕಾಶಮಾನವಾದ ಬಣ್ಣಗಳನ್ನು ಬಳಿಯುತ್ತಾರೆ. ಇವುಗಳಿಗೆ ಕೆಂಪು, ಹಳದಿ ಅಥವಾ ಹಸಿರು ಛತ್ರಿಗಳನ್ನು ಹೊದಿಸಲಾಗುತ್ತದೆ. ಸಾಮಾನ್ಯವಾಗಿ jagannath ಸ್ವಾಮಿಯ ರಥವು ಕೆಂಪು ಮತ್ತು ಹಳದಿಯ ಛತ್ರಿಗಳನ್ನು, ಬಲಭದ್ರ ಸ್ವಾಮಿಯ ರಥವು ಕೆಂಪು ಮತ್ತು ಹಸಿರು ಹಾಗೂ ಸುಭದ್ರ ರಥವು ಕೆಂಪು ಮತ್ತು ಕಪ್ಪು ಛತ್ರಿಗಳನ್ನು ಹೊಂದಿರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ರಥಯಾತ್ರೆಯು ನೋಡುವವರ ಕಣ್ಮನಗಳನ್ನು ಸೂರೆಗೊಳಿಸುವುದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದನ್ನು ನೋಡಲು ಮರೆಯಬೇಡಿ. jagannath ಸ್ವಾಮಿಯ ರಥವನ್ನು ನಂದಿಘೋಷ್ ಅಥವಾ ಚಕ್ರಧ್ವಜ ಎಂದು ಕರೆಯಲಾಗುತ್ತದೆ. ಇದರ ಅರ್ಥ ಅಪ್ಯಾಯಮಾನವಾದ ಅಥವಾ ಇನಿದಾದ ಧ್ವನಿ ಎಂದರ್ಥ. ಈ ರಥವು ಅರವತ್ತೈದು ಟನ್ಗಳಷ್ಟು ಭಾರವನ್ನು ಹೊಂದಿರುತ್ತದೆ. ಬಲಭದ್ರ ಸ್ವಾಮಿಯ ರಥವು ತಾಳಧ್ವಜ ಎಂದು ಹೆಸರಿಸಲಾಗಿದೆ. ಇದರರ್ಥ ಶಕ್ತಿಯುತವಾದ ತಾಳ ಎಂದರ್ಥ. ಸುಭದ್ರಳ ರಥವನ್ನು ಪದ್ಮಧ್ವಜ ಅಥವಾ ದರ್ಪದಲನ್ ಎಂದು ಕರೆಯುತ್ತಾರೆ. ಇದರರ್ಥ ಗರ್ವದ ನಾಶ ಮಾಡುವುದು ಎಂದರ್ಥ. ರಥಯಾತ್ರೆ ನಡೆಯುವಾಗ ಬಲಭದ್ರ ಸ್ವಾಮಿಯ ವಿಗ್ರಹವನ್ನು ಮೊದಲು ತರಲಾಗುತ್ತದೆ. ಅನಂತರ ದೇವಿ ಸುಭದ್ರ ಮತ್ತು ಕೊನೆಗೆ jagannath ಸ್ವಾಮಿಯ ವಿಗ್ರಹವನ್ನು ತರಲಾಗುತ್ತದೆ.
ಪುರಿಯ ರಾಜನು ಆ ಊರಿನ ರಸ್ತೆಗಳನ್ನು ಚಿನ್ನದ ಪೊರಕೆಯಿಂದ ಗುಡಿಸಿ ರಥಗಳು ಮುಂದೆ ಸಾಗಲು ಅನುವು ಮಾಡಿಕೊಡುತ್ತಾನೆ. ಈ ರಥಗಳಿಗೆ ದಪ್ಪದಾದ ಮತ್ತು ಉದ್ದವಾಗಿರುವ ಹಗ್ಗಗಳನ್ನು ಕಟ್ಟಿರುತ್ತಾರೆ. ಹೀಗಾಗಿ ಸಾವಿರಾರು ಜನರು ಈ ರಥಗಳನ್ನು ಎಳೆಯಲು ಸಹಾಯವಾಗುತ್ತದೆ. ಹೀಗೆ ಕಟ್ಟಲಾದ ರಥಗಳನ್ನು ಭಕ್ತಾದಿಗಳು ಸಮೀಪದ ಗುಂಡೀಚ ದೇವಾಲಯದವರೆಗೆ ಎಳೆದುಕೊಂಡು ಹೋಗುತ್ತಾರೆ. ಮೂಲತಃ ಈ ದೇವಾಲಯವು jagannath ಸ್ವಾಮಿಯ ಅತ್ತೆಯ ನಿವಾಸವಂತೆ. ರಥಯಾತ್ರೆಯು ತನ್ನದೇ ಆದ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಕಥಾ ಉಪನಿಷತ್ತ ಪ್ರಕಾರ ಮಾನವನ ದೇಹವು ರಥದಂತಿದೆಯಂತೆ. ಇದನ್ನು ಚಲಾಯಿಸುವ ಸಾರಥಿ ದೇವರು. ದೇವರು ಈ ರಥವನ್ನು ಐಹಿಕ ಸುಖಭೋಗಗಳ ಮೂಲಕ ನಮ್ಮನ್ನು ಹಾಯಿಸಿ ಆಧ್ಯಾತ್ಮಿಕ ಸ್ಥಾನದ ಕಡೆಗೆ ಕರೆದೊಯ್ಯುತ್ತಾನಂತೆ. ಜನನ ಮತ್ತು ಮರಣಗಳ ಚಕ್ರದಿಂದ ಬಿಡುಗಡೆಯಾಗಲು ದೇವರಲ್ಲಿ ಸಂಪೂರ್ಣ ಶ್ರದ್ಧೆ ಮತ್ತು ಸಮರ್ಪಣೆಯನ್ನು ಹೊಂದದ ಹೊರತು ಮುಕ್ತಿ ಸಾಧ್ಯವಿಲ್ಲ. ಎರಡು ಸಾವಿರದ ಇಪ್ಪತ್ತೈದರ ರಥಯಾತ್ರೆಯ ಕುರಿತಾದ ಹೆಚ್ಚಿನ ಮಾಹಿತಿಗಾಗಿ ನಿರಂತರವಾಗಿ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.